ಏಕದಂತ ಕರುಣಾಭರಣ ಪಾಲಿಸೋ.
ನಾಡಿನ ಸಮಸ್ತ ಜನತೆಗೂ ಗೌರಿ ಹಾಗೂ ಗಣೇಶ ಹಬ್ಬದ ಶುಭಾಶಯಗಳು. ಪ್ರತಿ ವರ್ಷದಂತೆ ಹಿಂದೂಗಳ ಒಂದು ದೊಡ್ಡ ಹಬ್ಬ ಎನಿಸಿಕೊಂಡಿರುವಂಥ ಈ ಗಣಪತಿ ಹಬ್ಬ ಈ ವರ್ಷವೂ ಕೂಡ ಬಂದಿದೆ. ಹಬ್ಬ ಅಂದರೆ ನಮ್ಮಲ್ಲಿ ಮಕ್ಕಳಿಂದ ಹಿಡಿದು ಮಧ್ಯಮ ವಯಸ್ಸಿನವ್ರಿಗೂ ಹಾಗೂ ವಯೋವೃದ್ಧರಿಗೂ ಒಂದು ಭಾಳ ಸಂತಸ ತಡುವ ತರುವಂಥ ದಿನ, ಹಬ್ಬದ ಒಂದು ಉತ್ಸವ. ಇವತ್ತು ನಾನು ಹೇಳೋದಿಷ್ಟೇ, ನಮ್ಮ ಭಾರತ ದೇಶ, ಹಿಂದೂಸ್ತಾನ, ಹಿಂದೂಗಳಲ್ಲಿ ಬಹಳ ಒಂದು ದೊಡ್ಡ ಹಬ್ಬ ಗಣೇಶ ಹಬ್ಬ, ಗಣೇಶ ಚತುರ್ಥಿ. ಆ ಗಣೇಶ ಪರಮಾತ್ಮ ಅಂದ್ರೆ ಹಾಗೆ ಶಿವ ಪಾರ್ವತಿಯವರ ಪುತ್ರರಾದಂಥ ಗಣೇಶ ಪರಮಾತ್ಮನು ವಿಘ್ನಗಳನ್ನು ನಾಶ ಮಾಡುವಂಥ ವಿಘ್ನನಾಶಕ, ವಿಘ್ನ ವಿನಾಯಕ, ಲಂಬೋದರ, ಗಣೇಶ, ಈ ರೀತಿ ಹತ್ತು ಹಲವಾರು ಹೆಸರುಗಳಿಂದ ಕರೆಸಿ ನಾವು ಯಾರಾದರೆ ಒಂದು ಒಳ್ಳೆಯ ಕೆಲಸ ಮಾಡೋದಾದರೆ ಫಸ್ಟು ಗಣೇಶನಿಗೆ ಪೂಜೆ ಮಾಡಿ ಆ ಒಂದು ಶುಭದ ಒಂದು ಕೆಲಸವನ್ನು ಪ್ರಾರಂಭ ಮಾಡ್ತೇವೆ. ಭಾಳಷ್ಟು ವರ್ಷಗಳ ಇತಿಹಾಸಗಳಲ್ಲಿ ಹಿಂದೆ ಸ್ವತಂತ್ರ ಪೂರ್ವ ನಮ್ಮ ಸನ್ಮಾನ್ಯ ಬಾಲಗಂಗಾಧರ ತಿಲಕ್ರವರು ಈ ಹಬ್ಬವನ್ನು ಏಕೆ ತಂದರು ಅಂತ ಹೇಳಿದ್ರೆ, ಅವತ್ತು ಯುವಕರನ್ನ ಒಟ್ಟುಗೂಡಿಸಿ ಆ ಒಂದು ಸ್ವತಂತ್ರೋತ್ಸವಕ್ಕೆ ಹೋರಾಟ ನೀಡಬೇಕು, ಸಂಘಟನೆ ಆಗಬೇಕು, ಯುವಶಕ್ತಿಗಳು ಒಗ್ಗೂಡಬೇಕು ಅನ್ನೋ ಒಂದು ದೃಷ್ಟಿಯಿಂದ ತಂದುಬಿಟ್ಟು ಅವರ ಆ ಪ್ರಯತ್ನ ಭಾಳ ಸಫಲವಾಯಿತು, ಸ್ವತಂತ್ರ ತರುವಲ್ಲಿ ಯಶಸ್ವಿ ಆಯಿತು. ಆದರೆ ಇವತ್ತು ಮತ್ತೆ ನಮ್ಮ ಯುವಶಕ್ತಿಗಳು ಒಗ್ಗೂಡಬೇಕು, ನಮ್ಮ ಭಾರತ ದೇಶದ ಸಂಸ್ಕೃತಿ ಸಂಸ್ಕಾರವನ್ನು ಎತ್ತಿ ಹಿಡಿಬೇಕು, ಸಂಘಟನೆಯಲ್ಲಿ ಶಕ್ತಿಯನ್ನು ತೋರಿಸ್ಬಿಟ್ಟು ಯುವಕರು ಇವತ್ತು ಗಣೇಶೋತ್ಸವ ಮಾಡೋದು ಮಾತ್ರ ಅಲ್ಲ, ಪ್ರತಿಯೊಂದು ಹಂತದಲ್ಲೂ ತಮ್ಮ ಶಕ್ತಿಗಳನ್ನು ಈ ಒಂದು ಸೃಷ್ಟಿಗೆ ಧಾರೆ ಎರಿಬೇಕು. ಯುವಕರ ಶಕ್ತಿ ಬಹಳ ಪ್ರಮುಖವಾದದ್ದು ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ಇವತ್ತು ಈ ಸುಸಂದರ್ಭದಲ್ಲಿ ನಮ್ಮ ಭಾರತ ದೇಶವನ್ನು ಇಡೀ ಪ್ರಪಂಚಕ್ಕೆ ಪರಿಚಯಿಸಿ ಪರಿಚಯಿಸಿ ಯಾರಾದರೂ ಭಾರತೀಯರು ಬೇರೆ ದೇಶಕ್ಕೆ ಹೋದರೆ ಅವರಿಗೆ ಗೌರವಯುತವಾಗಿ ಸ್ವೀಕಾರ ಮಾಡುವಂಥ ಸಮಯ ನಡೀತಿದೆ. ಅವರು ಸಲ್ಯೂಟ್ ಇಡ್ತಾರೆ. ಬೇರೆ ದೇಶದವರು ಭಾರತೀಯ ಇಂಡಿಯನ್ಸ್, ಭಾರತೀಯರು ಅಂತ ಹೇಳಿದ್ರೆ ಅವರು ಗೌರವ ಕೊಡುವಂಥ ಸಮಯ ಇದಾಗಿದೆ. ಕಾರಣ, ನಮ್ಮ ನೆಚ್ಚಿನ ಪ್ರಧಾನಮಂತ್ರಿ ಯಾವತ್ತು ಈ ದೇಶಕ್ಕೆ ಪ್ರಧಾನಿಯಾಗಿ ಪಟ್ಟ ಏರ್ತಾರೆ ಅವತ್ತೇ ಈ ದೇಶದ ಒಂದು ಪ್ರಕಾಶಮಾನತೆ ಮತ್ತಷ್ಟು ಜಾಸ್ತಿ ಆಯಿತು.
ಆದರೆ ಇವತ್ತು ಅವತ್ತು ಸ್ವಾತಂತ್ರ್ಯ ಬಂದಿದೆ. ಗುಲಾಮಗಿರಿಯಲ್ಲಿದ್ದಂಥ ನಾವು ಭಾರತೀಯರು ಸ್ವತಂತ್ರ ಜೀವನ ನಡೆಸುವಂಥದ್ದಕ್ಕೆ ನಮ್ಮ ಮಹಾತ್ಮ ಗಾಂಧೀಜಿ ಇರ್ಬೋದು, ಭಗತ್ ಸಿಂಗ್ ಇರ್ಬೋದು, ಸ್ವಾಮಿ ವಿವೇಕಾನಂದ್ರ ಇರ್ಬೋದು, ಹೀಗೆ ಹತ್ತು ಹಲವಾರು ಜನರು ತಮ್ಮ ಪ್ರಾಣವನ್ನೇ ಧಾರೆ ಎರೆದು ನಮಗೆ ಸ್ವತಂತ್ರ ಮಾಡಿ ತಂದು ಕೊಟ್ಟರು. ಆದರೆ ಇವತ್ತು ನಮ್ಮ ಯುವ ಶಕ್ತಿಗಳಿರ್ಬೋದು, ಮತ್ತೊಂದು ಅವರು ತಂದಂಥ ಕೊಟ್ಟಂಥ ಸ್ವಾತಂತ್ರ್ಯವನ್ನು ಮತ್ತೆ ಉಳಿಸ್ಕೊಂಡು ನಮ್ಮ ದೇಶವನ್ನು ಕಾಪಾಡುವಲ್ಲಿ ಯಶಸ್ವಿ ಆಗಬೇಕು. ದಿನದ ಒಂದು ಗಂಟೆಗಳ ಕಾಲ ಆದರೂ ಆ ಶಕ್ತಿಗಳು ಯಾರು ಸಮಾಜದಲ್ಲಿ ಸೇವೆ ಮಾಡಬೇಕಂತ ಮನಸ್ಸಿರುವಂಥವರು ದಿನದ ಒಂದು ಗಂಟೆಗಳ ಕಾಲ ಆದರೂ ಈ ಸಮಾಜಕ್ಕೆ ಅರ್ಪಣೆ ಮಾಡಬೇಕು. ದಿನದ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಇಪ್ಪತ್ತ್ಮೂರು ಗಂಟೆ ನಮ್ಗೆ ತೊಗೊಂಡ್ರು ಒಂದು ಗಂಟೆ ಆದರೂ ಯಾವುದೋ ಒಂದು ಸೋಷಿಯಲ್ ವರ್ಕ್, ಸಮಾಜ ಸೇವೆ ಮಾಡುವಲ್ಲಿ ಸಫಲರಾಗಬೇಕು, ಆ ಕೆಲಸವನ್ನು ಮಾಡಬೇಕು. ಇವತ್ತು ಯುವ ಶಕ್ತಿಗಳು ರಾಜಕಾರಣಕ್ಕೆ ಬರಬೇಕು. ರಾಜಕಾರಣಕ್ಕೆ ಅವರ ತಮ್ಮ ಸ್ವಇಚ್ಛೆಯಿಂದ, ತಮ್ಮ ಆತ್ಮದ ಒಳಗಿಂದ ಬರುವಂತಹ ಒಂದು ಒಂದು ಶಕ್ತಿಯಿಂದ ಅವರು ಯುವ ಶಕ್ತಿಗಳು ರಾಜಕೀಯಕ್ಕೆ ಧುಮುಕಬೇಕು. ಆಗ ಮಾತ್ರ ನಮ್ಮ ಭಾರತ ದೇಶ ಇವತ್ತು ಯಾವ ರೀತಿ ಕಂಗೊಳಿಸ್ತಿದೆ ಅದನ್ನ ಮುಂದೊಂದು ದಿನ ನಮ್ಮ ನೇದಿ ಮೋದಿಜಿಯವರ ಒಂದು ನೇತೃತ್ವದಲ್ಲಿ ಈ ಒಂದು ವಿಶ್ವದ ಗುರು ಆಗಲಿಕ್ಕೆ ಇವರೆಲ್ಲ ಕೈ ಜೋಡಿಸ್ಬೇಕು ಅಂತ ಹೇಳ್ತಾ, ಇವತ್ತು ನಮ್ಮ ಬೆಂಗಳೂರು ಉತ್ತರ ಜಿಲ್ಲೆಯ ಸಂಸದರಾದಂತಹ ನಮ್ಮ ಆತ್ಮೀಯ ನೆಚ್ಚಿನ ಸಂಸದರು ಕುಮಾರಿ ಶೋಭಾ ಕರಂದ್ಲಾಜೆಯವರ ನೇತೃತ್ವದಲ್ಲಿ ಈ ಒಂದು ಉತ್ತರ ಜಿಲ್ಲೆ ಕಾರ್ಯವೈಖರಿ ನಡೀತಿದೆ. ಅದೇ ರೀತಿ ನಮ್ಮ ನೆಚ್ಚಿನ ಶಾಸಕರು, ಜನಪ್ರಿಯ ಮಾಜಿ ಸಚಿವರಾದ ಗೋಪಾಲಣ್ಣವರ ಮಾರ್ಗದರ್ಶನದಲ್ಲಿ ಮಹಾಲಕ್ಷ್ಮಿ ಲೇಔಟ್ನ ಒಂದು ಉತ್ತುಂಗ ಶಿಖರಕ್ಕೇರಿಸಿದವರು ಗೋಪಾಲಣ್ಣವರು, ಅವರ ಒಂದು ಮಾರ್ಗದರ್ಶನದಲ್ಲಿ ನಡೀತಿದೆ. ಅದೇ ರೀತಿ ಎಲ್ಲ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಪದಾಧಿಕಾರಿಗಳಿರ್ಬೋದು, ಸಾರ್ವಜನಿಕ ಬಂಧುಗಳಿರ್ಬೋದು, ತಮ್ಮ ಮಹಾಲಕ್ಷ್ಮಿ ಲೇಔಟ್ ವಿಧಾನಸಭಾ ಕ್ಷೇತ್ರ ಅಂದರೆ ಒಂದು ವಿಭಿನ್ನವಾದ ವಿಧಾನಸಭಾ ಕ್ಷೇತ್ರ ಆಗಲಿಕ್ಕೆ ಒಂದು ರೂಪುರೇಷೆಗಳನ್ನ ಕೊಟ್ಟಂಥ ಎಲ್ಲ ಯುವ ಶಕ್ತಿಗಳಿರ್ಬೋದು, ನಮ್ಮ ಬೂತ್ ಕಾರ್ಯಕರ್ತರುಗಳಿರ್ಬೋದು, ನಮ್ಮೆಲ್ಲ ರಾಜ್ಯ ಪದಾಧಿಕಾರಿಗಳಿರ್ಬೋದು, ನಮ್ಮ ನೆಚ್ಚಿನ ನಾಯಕರುಗಳಿರ್ಬೋದು, ಈ ರೀತಿಯ ಎಲ್ಲರ ಒಂದು ಶಕ್ತಿಯಿಂದ ಮಹಾಲಕ್ಷ್ಮಿ ಲೇಔಟ್ ತುಂಬ ಚೆನ್ನಾಗಿದೆ. ಎಲ್ಲರೂ ಈ ಒಂದು ಗಣೇಶ ಹಬ್ಬನ ತುಂಬ ಚೆನ್ನಾಗಿ ಆಚರಣೆ ಮಾಡಲಿ, ಇಡೀ ದೇಶದಲ್ಲೇ ಆಚರಣೆ ಆಗಲಿ. ಇದು ಭಾರತದಲ್ಲಿ ಹಿಂದೂಗಳು ಮಾತ್ರ ಅಲ್ಲ, ಅನ್ಯ ಧರ್ಮದವರೂ ಕೂಡ ಈ ಗಣೇಶ ಹಬ್ಬನ ಆಚರಣೆ ಮಾಡ್ತಾರೆ. ಆ ಗಣೇಶ ಪರಮಾತ್ಮ ದೇವರು ಅನ್ನೋನು ಒಬ್ಬನೇ ಎಲ್ಲರಿಗೂ. ಅದನ್ನು ನಾವು ವಿವಿಧ ರೂಪಗಳಿಂದ ಆ ದೇವ್ರನ್ನ ನೋಡ್ತೀವಷ್ಟೇ. ದೈವ ಶಕ್ತಿ ಅನ್ನೋದು ಈ ಸೃಷ್ಟಿಯಲ್ಲಿ ಒಂದೇ ದೊಡ್ಡ ಶಕ್ತಿ. ಆ ಶಕ್ತಿಯ ಮುಖಾಂತರ ನಾವು ಇವತ್ತು ಗಣೇಶನನ್ನು ನೋಡ್ತಾ ಇದ್ದೀವಿ. ಆ ಗಣೇಶ ಪರಮಾತ್ಮನು ಎಲ್ಲ ಬಂಧುಗಳಿಗೂ, ನನ್ನೆಲ್ಲ ಈ ದೇಶದ ಬಂಧುಗಳಿಗೆ, ಈ ಪ್ರಪಂಚದಲ್ಲಿರುವಂಥ ಎಲ್ಲ ಒಂದು ಬಂಧುಗಳಿಗೆ ಆ ಪರಮಾತ್ಮನ ಆಶೀರ್ವಾದ ಸದಾ ಇರಲಿ. ಅವರ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ ಸದಾ ಸಿಕ್ಕುವಂತೆ ಆ ಪರಮಾತ್ಮನ ಆಶೀರ್ವಾದ ಇರಲಿ ಅಂತ ಬೇಡ್ಕೊಳ್ತಾ ನಾನು.
ಇವತ್ತು ಎಲ್ಲ ಗಣೇಶನ ಕೂರಿಸೋದ್ರಲ್ಲಿ ಪರಿಸರ ಸ್ನೇಹಿ ಮಣ್ಣಿನ ಗಣಪವನ್ನೇ ಕೂರಿಸ್ಬೇಕು. ಅದರಲ್ಲಿ ಮಂಚೂಣಿಯಲ್ಲಿ ಮಹಾಲಕ್ಷ್ಮಿ ಲೇಔಟು ಮಣ್ಣಿನ ಗಣಪನ ಹಂಚೋದ್ರಲ್ಲಿ ಭಾಳ ಮುಂಚೂಣಿಯಲ್ಲಿದೆ ಸರ್ ಬೆಂಗಳೂರು ನಗರದಲ್ಲಿ. ಏನೇ
ಹೌದು ಹೌದು ಹೌದು. ಈ ಮಣ್ಣಿನ ಗಣಪ ಸೂರ್ಯಣ್ಣ ಒಂದು ಹತ್ತು ವರ್ಷದಿಂದ ನಾನು ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಆದವಾಗ ನಮ್ಮ ನಿಸರ್ಗ ಜಗದೀಶ್ ಇರ್ಬೋದು, ಗಂಗಾ ಹನುಮಯ್ಯ ಇರ್ಬೋದು, ಅಥವಾ ಗೋಪಾಲಣ್ಣವರ ಒಂದು ಮಾರ್ಗದರ್ಶನದಲ್ಲಿ ನಾವುಗಳು ಆ ಕಾಲದಲ್ಲಿ ಒಂದು ಸಾವಿರ ಗಣಪತಿಯನ್ನು ಒಂದು ಹತ್ತು ವರ್ಷದ ಹಿಂದೆಯೇ ಶಂಕರಮಠ ಗ್ರೌಂಡ್ನಲ್ಲಿ ಆ ಮೈದಾನದಲ್ಲಿ ಮಣ್ಣಿನ ಗಣಪತಿ ಪ್ರಾರಂಭ ಮಾಡ್ತೀವಿ. ಅದನ್ನ ಇವತ್ತೂ ಕೂಡ ನಮ್ಮ ನೆಚ್ಚಿನ ಶಾಸಕರಾದ ಗೋಪಾಲಣ್ಣ, ನಮ್ಮ ನಿಸರ್ಗ ಜಗದೀಶು, ನಮ್ಮನ್ನೆಲ್ಲ ಸೇರಿಸ್ಕೊಂಡು ಇವತ್ತು ಕೂಡ ಒಂದು ಮಣ್ಣಿನ ಗಣಪತಿ ನಾವೇ ಒಂದು ಸ್ಕೂಲ್ ಮಕ್ಕಳ ಮುಖಾಂತರ ಅವರ ಕೈಯಲ್ಲೇ ಒಂದು ಮಣ್ಣನ್ನು ಕೊಟ್ಬಿಟ್ಟು ಅವ್ರ ಮುಖಾಂತರನೇ ಗಣಪತಿ ಮಾಡಿಸಿ ಅದನ್ನೇ ಪೂಜೆ ಮಾಡಿಸಿ ಭಾಳ ಶ್ರೇಷ್ಠವಾದದ್ದು ಅಂತ ಅರಿವು ಮೂಡಿಸ್ಬಿಟ್ಟು ಬೇರೆಲ್ಲ ಕಡೆ ಮಣ್ಣಿನ ಗಣಪತಿ. ಯಾಕಂದರೆ ಈ ಪಿ ಒ ಪಿ ಮತ್ತು ಪ್ಲಾಸ್ಟಿಕ್ಕು ಇಂಥವನ್ನೆಲ್ಲ ಬಳಸೋದ್ರಿಂದ ಅದು ಕರಗೋದಿಲ್ಲ, ಅದು ಪರಿಸರಕ್ಕೆ ಹಾನಿ, ಅದು ಯಾವುದೋ ಒಂದಲ್ಲ ಒಂದು ರೀತಿಲಿ ಪರಿಸರಕ್ಕೆ ಹಾನಿಯಾಗಿಯೇ ಆಗ್ತದೆ, ಜನರ ಜೀವನಕ್ಕೆ ಒಂದು ದುಷ್ಪರಿಣಾಮ ಬೀಳ್ತದೆ ಅಂತೇಳಿ ಇವತ್ತು ಮಣ್ಣಿನ ಗಣಪತಿ ನಮ್ಮ ಮಹಾಲಕ್ಷ್ಮಿ ಲೇಔಟು ಸುಮಾರು ಹತ್ತು ವರ್ಷಗಳ ಹಿಂದೆ ಅವತ್ತು ಏನು ಮಾಡ್ಕೊಂಡು ಬಂದಿದ್ವಿ, ಇವತ್ತೂ ಕೂಡ ಅದರ ಒಂದು ಕಾರ್ಯಕ್ರಮದ ಮುಖೇನ ಮಣ್ಣಿನ ಗಣಪತಿ ಮನೆ ಮನೆಗೆ ಹೋಗ್ತಾ ಇದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಸರ್, ಹಾಗೆ ಅವತ್ತು ನೀವೇ ಹೇಳಿದಾಗೆ ಬಾಲಗಂಗಾಧರನಾಥ್ ತಿಲಕ್ ಅವರು ಇವತ್ತು ಸ್ವತಂತ್ರೋತ್ಸವದ ಪೂರ್ವಭಾವಿಯಾಗಿ ಯಾರು ಅಲ್ಲಿ ಬ್ರಿಟಿಷ್ ಅವರು ಯಾರನ್ನೂ ಒಬ್ರಿಗೊಬ್ರು ಜೊತೆಲಿ ಸೇರದೆ ಬಿಡ್ತಾ ಇರಲಿಲ್ಲ ಅನ್ನೋ ಕಾರಣಕ್ಕೋಸ್ಕರ ಎಲ್ಲ ಒಗ್ಗಟ್ಟಾಗಬೇಕು, ಯುವಶಕ್ತಿ ಒಂದಾಗಬೇಕು ಅನ್ನೋ ಕಾರಣಕ್ಕೋಸ್ಕರ ಗಣೇಶ ಮೂರ್ತಿಯನ್ನು ಪ್ರಾರಂಭ ಮಾಡಿ ಮಾಡಿದ್ರು. ಆದರೆ ಇವತ್ತು ಅದೇ ಒಂದು ದೊಡ್ಡ ಧಾರ್ಮಿಕ ಹಬ್ಬವಾಗಿ ನಮ್ಮ ದೇಶದಲ್ಲಿ ಇವತ್ತು ಜಾರಿಯಾಗಿದೆ. ಜೊತೆಗೆ ಕೆಲವರು ಒಂದು ವರ್ಗ ಅದನ್ನು ಭಕ್ತಿ ಭಾವದಿಂದ ಅದನ್ನು ಪೂಜಿಸಿದ್ರೆ, ಇನ್ನೊಂದು ವರ್ಗ ಈ ಮೋಜು ಮಸ್ತಿ ಮಾಡೋದು, ಶಬ್ದ ಮಾಲಿನ್ಯ ಮಾಡ್ತಕ್ಕಂಥದ್ದು, ಪರಿಸರ ಮಾಲಿನ್ಯ ಮಾಡ್ತಕ್ಕಂಥ ಇನ್ನೊಂದು ವರ್ಗನೂ ಇದೆ ಸರ್. ಅಂಥವ್ರಿಗೆಲ್ಲ ಏನು ಮೆಸೇಜ್ ಕೊಡ್ತೀರಿ
ಖಂಡಿತವಾಗ್ಲೂ ನಾನು ಹೇಳ್ತೀನಿ, ಯಾರೇ ಗಣಪತಿಯನ್ನು ಕೂರಿಸುವ ಯುವಶಕ್ತಿಗಳಾಗಿರ್ಬೋದು ಅಥವಾ ಯಾರೇ ಆಗಿರ್ಬೋದು, ಫಸ್ಟು ಇತಿಹಾಸನ ತಿಳ್ಕೊಬೇಕು. ಇತಿಹಾಸನ ತಿಳ್ಕೊಂಡು ನಾವು ಏನಕ್ಕೋಸ್ಕರ ಗಣಪತಿಯನ್ನು ಇಡ್ತಿದ್ದೀವಿ. ಗಣಪತಿಯನ್ನು ಇಡೋದು ನಮ್ಮ ಸನ್ಮಾನ್ಯ ಬಾಲಗಂಗಾಧರ ತಿಲಕರು ಬಂದು ಅವತ್ತು ಸಂಘಟನೆಗೋಸ್ಕರ ಇಟ್ಕೊಂಡ್ರು. ಈ ದೇಶನ ಬಿಡಿಸ್ಕೊಬೇಕಾಗಿತ್ತು, ಸ್ವತಂತ್ರ ತರಬೇಕಾಗಿತ್ತು. ಅದಕ್ಕೆ ಒಂದು ದೇವರ ರೂಪದಲ್ಲಿ ದೇವರನ್ನ ಕೂರಿಸ್ಕೊಂಡು ಜನರನ್ನ ಒಟ್ಟುಗೂಡಿಸಿ ಒಗ್ಗೂಡಿಸಿ ಆ ಶಕ್ತಿಯ ಮುಖಾಂತರ, ಆಶೀರ್ವಾದ ಮುಖಾಂತರ ಈ ದೇಶನ ತಗೊಂಡು ಬರಲಿಕ್ಕೆ ಸಾಧ್ಯ ಆಯಿತು. ಇವತ್ತು ನಾನೊಂದು ಹೇಳ್ತೇನೆ, ನೀವು ಗಣಪತಿ ಇಡೋದಾದರೆ ಶ್ರದ್ಧಾ ಭಕ್ತಿ ಪೂರ್ವಕವಾಗಿ ಆ ಧರ್ಮದ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಾಲ್ಕು ಜನ ಏನು ಬರ್ತಾರೆ ಭಕ್ತಾದಿಗಳು, ಅವರಿಗೆ ಮನಸ್ಸಿನಲ್ಲಿ ನೆಮ್ಮದಿ ಶಾಂತಿ ಸಿಗುವಂಗೆ ಮಾಡಂಗಿದ್ರೆ ಮಾತ್ರ ಗಣಪತಿ ನೀಡಿ. ಗಣಪತಿ ಇಟ್ಬಿಟ್ಟು ಬೇಡದಿದ್ದ ಬೇಡದಿದ್ದಂತಹ ಒಂದು ವಿಷಯಗಳನ್ನ ನೀವು ಯಾರು ನಡೆಸಬಾರ್ದು ಅಂತ ನಾನು ಈ ಮುಖಾಂತರ ತಮಗೊಬ್ಬ ಸಹೋದರನಾಗೆ ನಮ್ಮ ಯುವಶಕ್ತಿಗಳಿಗೆ ಹೇಳ್ತೀನಿ. ತಾವುಗಳು ಭಕ್ತಿಪೂರ್ವಕವಾಗಿ ಗಣಪತಿ ನೀಡಿ, ತಮ್ಮ ಕುಟುಂಬನೂ ಚೆನ್ನಾಗಾಗ್ತದೆ, ಬಂದಂಥ ಭಕ್ತಾದಿಗಳ ಕುಟುಂಬನೂ ಚೆನ್ನಾಗಾಗ್ತದೆ. ಅದು ಇಲ್ಲ ಅಂದರೆ ನೀವು ಮೋಜು ಮಸ್ತಿಗಾಗಿ ಗಣಪತಿ ಮಾಡುವುದಾದರೆ ದಯವಿಟ್ಟು ಹಿಂದೆ ಸ್ಟಾಪ್ ಮಾಡಿ. ಅದು ನಿಮಗೂ ಒಳ್ಳೆಯದಲ್ಲ, ಭಕ್ತಾದಿಗಳ ಮನಸ್ಸಲ್ಲೂ ನೆಮ್ಮದಿ ಸಿಗಲ್ಲ.
ಸರ್? ಇವತ್ತು ಕೋಟ್ಯಾನುಕೋಟಿ ದೇವತೆಗಳು ಈ ನಮ್ಮ ಒಂದು ಸಂಪ್ರದಾಯದಲ್ಲಿದ್ದಾವೆ ಸರ್. ಇವತ್ತು ಅಷ್ಟೆಲ್ಲ ಕೋಟ್ಯಾನುಕೋಟಿ ದೇವತೆಗಳಿದ್ರೂ ಕೂಡ ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಅನ್ನೋ ರೀತಿಯಲ್ಲಿ ಮೊದಲ ಪೂಜೆನೇ ಸಲ್ಲಬೇಕು ವಿಘ್ನೇಶ್ವರನಿಗೆ ಅನ್ನೋ ಒಂದು ಮಾತಿದೆ ಸರ್. ಇಷ್ಟು ಕೋಟ್ಯಾನುಕೋಟಿ ದೇವತೆಗಳ ಎದುರುಗಡೆ ಇವತ್ತು ಮೊದಲ ಪೂಜೆ ವಿಘ್ನೇಶ್ವರನಿಗೆ, ಏನು ಹೇಳ್ತೀರಾ ಸರ್?
ಹೌದು, ನಮ್ಮಲ್ಲಿ ಈ ಹಿಂದೂ ಹಿಂದೂ ದೇಶ ಅನ್ನೋದಿದೆಯಲ್ಲ, ಭಾರತ ದೇಶ ಎಷ್ಟು ಪವಿತ್ರವಾಗಿದೆ ಅಂದರೆ, ನಮ್ಮ ಸನಾತಕ ಸನಾತನ ಕಾಲದ ಹಿರಿಯರೆಲ್ಲ ಹೇಳ್ತಾರೆ, ಒಂದೊಂದು ಅಡಿಲೂ ಶಕ್ತಿ ಇದೆ ಅಂತ. ಇಲ್ಲಿರುವಂಥ ಮಣ್ಣಿನಲ್ಲಿ ಒಂದು ಅಡಿಗೂ ಒಂದಿಷ್ಟು ಶಕ್ತಿಗಳಿದೆ ಅಂತ. ಆಗ ನಾವು ಮೂರು ಕೋಟಿ ಮುಕ್ಕೋಟಿ ದೇವರುಗಳು ನೆಲೆಸಿರುವಂಥ ಈ ಭಾರತ ದೇಶದಲ್ಲಿ ನಾನು ಹೇಳದ್ನಲ್ಲ, ಯಾರಾದರೆ ಫಸ್ಟು ಪೂಜೆ ಯಾಕೆ ಮಾಡ್ತಾರೆ ಅಂದರೆ, ಯಾವುದೇ ಒಂದು ಕಾರ್ಯ ನಡೆದರೆ ಈ ಸೃಷ್ಟಿಯಲ್ಲಿ ಆ ಒಳ್ಳೆಯ ಕಾರ್ಯ ನಡೆದ್ರೂ ಅಲ್ಲಿ ಒಂದು ಅಶುಭದ ಸಂಕೇತ ಆಗ್ಬೋದು, ಕಷ್ಟ ಆಗ್ಬೋದು, ನೆಮ್ಮದಿ ಸಿಗದೇ ಇರ್ಬೋದು, ಅಂಥ ಒಂದು ವಿಘ್ನ ಬರ್ಬೋದು. ಆ ವಿಘ್ನ ಬರೋದನ್ನ ವಿಘ್ನ ಬರದೇ ಹೋಗಲಿ ಅನ್ನುವ ದೃಷ್ಟಿಯಿಂದ ಈ ವಿಘ್ನ ವಿನಾಶಕ, ವಿಘ್ನ ನಾಶ ಮಾಡುವಂಥ ಶಕ್ತಿ ಇರುವಂಥ ದೇವರು ಗಣಪತಿ. ಆದ್ದರಿಂದ ಅವರಿಗೆ ಫಸ್ಟ್ ನಾವು ಪೂಜೆ ಮಾಡಿ ಮನೆ ಕಟ್ಟೋದಿರ್ಬೋದು, ಮದುವೆ ಮಾಡೋದಿರ್ಬೋದು, ಯಾವುದೋ ಶಾಪ್ ಓಪನ್ ಇರ್ಬೋದು, ಸ್ಕೂಲ್ ಓಪನ್ ಇರ್ಬೋದು, ಯಾವುದೋ ಒಂದು ಗುದ್ಲಿ ಪೂಜೆ ಇರ್ಬೋದು, ಫಸ್ಟ್ ಗಣೇಶನ ಪೂಜೆ ಮಾಡಿಬಿಟ್ಟು ಪ್ರಾರಂಭ ಮಾಡ್ತೀವಿ ಸರ್.
ವಿಶೇಷವಾಗಿ ಮಹಾಲಕ್ಷ್ಮಿ ವಿಧಾನಸಭಾ ಕ್ಷೇತ್ರದ ಜನತೆಗೆ, ಅದರಲ್ಲೂ ವಿಶೇಷವಾಗಿ ಉತ್ತರ ಲೋಕಸಭಾ ಕ್ಷೇತ್ರದ ಜನತೆಗೆ ತಮ್ಮ ಕಡೆಯಿಂದ ಏನು ಹೇಳ್ತೀರಾ ಈ ಸಂದರ್ಭ?
ಉತ್ತರ ಲೋಕಸಭಾ ಕ್ಷೇತ್ರ ಅದ್ಭುತವಾದಂಥ ಜನಗಳು, ತಿಳುವಳಿಕೆ ಇರುವಂಥ ಜನಗಳು. ಮಹಾಲಕ್ಷ್ಮಿ ಲೇಔಟ್ ವಿಧಾನಸಭಾ ಕ್ಷೇತ್ರ ಕೂಡ ನಮ್ಮ ನೆಚ್ಚಿನ ಶಾಸಕರಾದ ಗೋಪಾಲಣ್ಣವರ ನೇತೃತ್ವದಲ್ಲಿ ಇವತ್ತು ಪ್ರತಿಯೊಬ್ಬರೂ ಕೂಡ ಸಮಾಜ ಸೇವೆಗಂತ ಇಳಿದಿದ್ದಾರೆ. ನಮ್ಮ ಪಕ್ಷದ ಪದಾಧಿಕಾರಿ ಅಂತ ನಾನು ಹೇಳ್ತಾ ಇಲ್ಲ, ಪಕ್ಷದ ಪದಾಧಿಕಾರಿಗಳೇ ಅಂತಲ್ಲ, ಅವರ ಒಂದಿಷ್ಟು ವೈಯಕ್ತಿಕ ನೆಲೆಯಲ್ಲಿ ಭಾಳಷ್ಟು ಸಾವಿರಾರು ಸಾರ್ವಜನಿಕ ಬಂಧುಗಳು ಈ ಒಂದು ಮೂಲಭೂತ ಸೌಕರ್ಯದಲ್ಲಿ ಯಾರಿಗಾದರೂ ತೊಂದರೆ ಆದಲ್ಲಿ ಮಾರ್ಗದರ್ಶನ ಪಡೆದುಕೊಂಡು ಅವರಿಗೆ ಸಫಲತೆಯನ್ನು ಕೊಡುವಲ್ಲಿ ಯಶಸ್ವಿಯಾಗಿದ್ದಾರೆ. ಈ ನಮ್ಮ ನಾಡು ಕಟ್ಟುವಂಥ ಜನರಿಗೆ ಮತ್ತೊಮ್ಮೆ ನಾನು ಹೇಳ್ತೀನಿ, ಅವರ ಜೀವನದಲ್ಲಿ ಯಾವತ್ತೂ ಆ ಪರಮಾತ್ಮ ಒಳ್ಳೆಯ ಆಶೀರ್ವಾದ ಮಾಡಿ ಅವರು ಖುಷಿಯಿಂದ ಇರಲಿ. ಅವರು ಖುಷಿಯಿಂದ ಇದ್ದರೆ ಈ ಕ್ಷೇತ್ರ ಚೆನ್ನಾಗಿರ್ತದೆ. ಈ ಕ್ಷೇತ್ರದಲ್ಲಿ ಎಲ್ಲ ಸೇವೆ ಮಾಡುವಂಥ ಜನರಿಗೆ ಆ ಪರಮಾತ್ಮ ಗಣಪತಿ ಆಶೀರ್ವಾದ ಮಾಡಿದ್ರೆ ಈ ಕ್ಷೇತ್ರ ಚೆನ್ನಾಗಿರ್ತದೆ. ಈ ಕ್ಷೇತ್ರ ಚೆನ್ನಾಗಿದ್ದರೆ ಬೆಂಗಳೂರು ನಾರ್ತ್ ಜಿಲ್ಲೆ ನಮ್ಮ ಕುಮಾರಿ ಶೋಭಕ್ಕನವರ ಕ್ಷೇತ್ರ ಅದು ತುಂಬ ಚೆನ್ನಾಗಿರ್ತದೆ. ನಾರ್ತ್ ಜಿಲ್ಲೆ ಚೆನ್ನಾಗಿದ್ದರೆ ರಾಜ್ಯ ಚೆನ್ನಾಗಿರ್ತದೆ. ರಾಜ್ಯ ಚೆನ್ನಾಗಿದ್ದರೆ ಇಡೀ ನಮ್ಮ ಅಖಂಡ ವಿಶ್ವಕ್ಕೆ ಪರಿಚಯಿಸಿದ, ಭಾರತ ದೇಶ ಪರಿಚಯಿಸಿದ ನಮ್ಮ ಮಹಾತ್ಮ ಮೋದಿಜಿಯವರ ಆಡಳಿತ ಚೆನ್ನಾಗಿರ್ತದೆ. ಈ ದೇಶ ಮತ್ತೊಮ್ಮೆ ಮತ್ತೊಮ್ಮೆ ಏನು ಇತಿಹಾಸದಲ್ಲಿ ಕಂಡಂಥ ದೇಶ ಮತ್ತೊಮ್ಮೆ ಮರುಕಳಿಸಿ ಇವತ್ತು ಭಾರತವನ್ನು ಸೂರ್ಯ ಎಷ್ಟು ಪ್ರಕಾಶಮಾನವಾಗಿರ್ತದೆ ಆ ರೀತಿ ಭಾರತ ಪ್ರಕಾಶಮಾನವಾಗುವಂತೆ ಮಾಡುವಂಥ ಶಕ್ತಿ ನಮ್ಮ ಮೋದಿಜಿಯವರಿಗೆ ಇದ್ದೇ ಇದೆ. ಇದಕ್ಕೆಲ್ಲ ಧರ್ಮೀಯರು ಪ್ರೋತ್ಸಾಹ ನೀಡಬೇಕು. ಎಲ್ಲ ಧರ್ಮೀಯರು ಭಾರತ ದೇಶದಲ್ಲಿ ನಾವು ಭಾರತೀಯರು ಅನ್ನೋದು ಮನೋಭಾವ ಬರಬೇಕು. ನಾವೆಲ್ಲ ಒಂದೇ. ಇಲ್ಲಿ ಗಂಡು ಮತ್ತು ಹೆಣ್ಣು, ಒಂದು ಗಂಡು ಹೆಣ್ಣು ಜಾತಿ ಬಿಟ್ಟರೆ ಬೇರೆ ಯಾವ ಜಾತಿನೂ ಇಲ್ಲ, ಯಾವ ಧರ್ಮನೂ ಇಲ್ಲ ಅನ್ನೋ ಒಂದು ನೆಲೆಗಟ್ಟಲ್ಲಿ ನಾವೆಲ್ಲ ಹೋಗಬೇಕು. ಮನುಷ್ಯ ಮನುಷ್ಯನೇ, ಮನುಷ್ಯತ್ವದಲ್ಲಿ ಬದುಕಬೇಕು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಾನು ರಾಘವೇಂದ್ರ ಶೆಟ್ಟಿ, ಅಧ್ಯಕ್ಷ B J P Mahalakshmi layout ವಿಧಾನಸಭಾ ಕ್ಷೇತ್ರ.